ಇತ್ತೀಚೆಗೆ ರಾಸುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತಿರುವ ರೋಗಗಳಲ್ಲಿ ಚರ್ಮಗಂಟು ರೋಗವೂ ಒಂದು. ದೇಹದ ಬಹುತೇಕ ಭಾಗಗಳನ್ನು ಆವರಿಸಿರುವುದರಿಂದ ರಾಸುಗಳು ಹೆಚ್ಚು ನೋವನ್ನು ಅನುಭವಿಸುತ್ತವೆ. ಇದರಿಂದ ಹೈನುಗಾರಿಕೆಯನ್ನು ಅವಲಂಬಿಸಿರುವ ರೈತರಿಗೂ ನಷ್ಟ. ಆದ್ದರಿಂದ ಸರ್ಕಾರವು ಚರ್ಮಗಂಟು ರೋಗ ನಿಯಂತ್ರಿಸಲು ಹಲವು ಕ್ರಮಗಳನ್ನು ಕೈಗೊಳ್ಳುವುದರೊಂದಿಗೆ ಲಸಿಕಾ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಈ ಕುರಿತು ತಜ್ಞರು ಮಾಹಿತಿ ಹಂಚಿಕೊಳ್ಳುವುದು ಹೀಗೆ.
ಈ ಚರ್ಮಗಂಟು ರೋಗ ಅಥವಾ ಇದಕ್ಕೆ ಲಂಪಿ ಸ್ಕಿನ್ ಡಿಸೀಸ್ ಅಂತ ಕರಿತೀವಿ ನಾವು. ಇದೊಂದು ವೈರಾಣುವಿಂದ ಬರುವಂಥ ಕಾಯಿಲೆ. ಇದು ಲಂಪಿ ಸ್ಕಿನ್ ಡಿಸೀಸ್ ವೈರಸ್ ಎಂಬ ವೈರಸ್ಸಿಂದ ಬರುತ್ತೆ. ಇದು ಪಾಕ್ಸ್ ವೈರಸ್ ಗುಂಪಿಗೆ ಸೇರಿರುವಂಥ ವೈರಸ್ಸು. ಪಾಕ್ಸ್ ವಿರಿಡೆ ಅಂತೀವಿ ನಾವು, ಆ ಫ್ಯಾಮಿಲಿ ವೈರಸ್ ಇದು. ಕ್ಯಾಪ್ರಿ ಪಾಕ್ಸ್, ಶೀಪ್ ಪಾಕ್ಸ್, ಈ ಕುರಿಗಳಲ್ಲಿ ಸಿಡುಬು ರೋಗ, ಮೇಕೆಗಳಲ್ಲಿ ಸಿಡುಬು ರೋಗ, ಆ ಥರ ಬರೋ ವೈರಸ್ಸು ಇದು. ಈ ಕಾಯಿಲೆ ಈ ಮೊದಲು ನಮ್ಮ ದೇಶದಲ್ಲಿ ಇರಲಿಲ್ಲ. 2021ನೇ ಇಸ್ವಿಯಿಂದ ಮಾತ್ರ ಇದು ಕಾಣಿಸ್ಕೊತಾ ಇದೆ. ಇದಕ್ಕೆ ಮೊದಲು ಇದು ಕೇವಲ ಆಫ್ರಿಕಾ ಕಾಂಟಿನೆಂಟಲ್ ಮಾತ್ರ ಇತ್ತು. ಈಗ ನಮ್ಮ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಇದು ಹರಡಿದೆ. ಅದಲ್ಲದಿರ ಏಷ್ಯಾ ಖಂಡದ ಎಲ್ಲ ದೇಶಗಳಲ್ಲೂ ಈ ಕಾಯಿಲೆ ಈಗಾಗಲೇ ಕಾಣಿಸ್ಕೊಂಡಿದೆ. ಈ ಕಾಯಿಲೆಯನ್ನು ತಡೆಗಟ್ಟಲು ಗೋಟ್ ಪಾಕ್ಸ್ ವ್ಯಾಕ್ಸಿನ್ ಅಂತ ನಾವು ಮಾಡ್ತಾ ಇದ್ದೀವಿ. ಈ ಕುರಿ ಸಿಡುಬುಗೆ ಹೇಗೆ ಯಾವ ವ್ಯಾಕ್ಸಿನ್ ಕೊಟ್ಟರೆ ಕುರಿಯಲ್ಲಿ ಆ ಕಾಯಿಲೆ ತಡೆಗಟ್ಟಬೋದಿತ್ತೋ, ಈ ಸೇಮ್ ಅದೇ ಲಸಿಕೆಯನ್ನು ನಾವು ಹಸುಗಳಲ್ಲಿ ಕೊಟ್ಟಲ್ಲಿ ಈ ಕಾಯಿಲೆ ಬರೋದು ತಡೆಗಟ್ಟುತ್ತಾ ಇದ್ದೀವಿ. ಆದ್ದರಿಂದ ಸರ್ಕಾರ ಜೂನ್ 20, 2024ರಿಂದ ಜುಲೈ 20ನೇ ತಾರೀಕು 2024ರವರೆಗೆ ಒಂದು ತಿಂಗಳು ಕಾಲ ನಮ್ಮ ರಾಜ್ಯದ ಎಲ್ಲ ಹಳ್ಳಿಗಳಲ್ಲಿ ಈ ಕಾಯಿಲೆಯ ವಿರುದ್ಧ ಲಸಿಕಾ ಅಭಿಯಾನವನ್ನು, ಉಚಿತ ಲಸಿಕಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಅರ್ಹ 3 ತಿಂಗಳು ಮೇಲ್ಪಟ್ಟ ದನ ಕರುಗಳಿಗೆ, ಎಲ್ಲ ದನ ಕರುಗಳಿಗೂ ನಾವು ಈ ಲಸಿಕೆಯನ್ನು ಹಾಕಿಸಿ, ಈ ಲಸಿಕೆ ಹಾಕೋದ್ರಿಂದ ಈ ಕಾಯಿಲೆಯನ್ನು ಸಂಪೂರ್ಣವಾಗಿ ತಡೆಗಟ್ಟಬಹುದು.
ಎಮ್ಮೆಗಳಲ್ಲಿ ಯಾವುದಾದ್ರೂ ಊರಲ್ಲಿ ಈಗಾಗಲೇ ಕಾಯಿಲೆ ಕಾಣಿಸ್ಕೊಂಡಲ್ಲಿ ಮಾತ್ರ, ಅಂಥ ಊರುಗಳಲ್ಲಿ ಮಾತ್ರ ಎಮ್ಮೆಗಳಿಗೆ ಲಸಿಕೆ ಹಾಕಲಾಗುವುದು. ಇಲ್ಲದೇ ಇದ್ರೆ ಬರೀ ದನಗಳಿಗೆ ಮಾತ್ರ ಸಾಕಾಗ್ತದೆ. ಆಮೇಲೆ ಒಂದು ಸರಿ ಈ ಲಸಿಕೆ ಹಾಕಿದ ಮೇಲೆ ರೋಗ ನಿರೋಧಕ ಶಕ್ತಿ ಬರೋದಕ್ಕೆ ಕನಿಷ್ಠ 3 ವಾರ ಬೇಕಾಗ್ತದೆ. ಹಾಗಾಗಿ ನಾವು ಸ್ವಚ್ಛತೆ ಕಾಪಾಡೋದು ತುಂಬ ಮುಖ್ಯ. ಯಾಕಂದರೆ ಈ ಕಾಯಿಲೆ ಒಂದು ಸರಿ ಬಂದ ಮೇಲೆ ಸೊಳ್ಳೆ, ನೊಣ, ತಿಗಣೆಗಳಿಂದೆಲ್ಲ ಒಂದು ರಾಸುವಿಂದ ಇನ್ನೊಂದು ರಾಸುಗೆ ಹರಡುತ್ತದೆ. ನಾನು ಲಸಿಕೆ ಹಾಕ್ಸ್ಬಿಟ್ಟಿದ್ದೀನಿ ಅಂತೇಳಿ ನಾವು ನಮ್ಮ ಸ್ವಚ್ಛತೆ ಕಾಪಾಡೋದನ್ನು ನಿಲ್ಲಿಸ್ಕೂಡ್ದು. ರಾಸುಗಳಲ್ಲಿ ಈ ಸೊಳ್ಳೆ, ಆಮೇಲೆ ನೊಣ ಇವೆಲ್ಲ ಕೂತ್ಕೊಳ್ದಿರೋ ಥರ ಆ ನಮ್ಮ ಹಸು ಕಟ್ಟ ಕೊಟ್ಟಿಗೆಯನ್ನು ಶುಚಿಯಾಗಿ ಇಟ್ಕೊಂಡ್ರೆ ಇವೆಲ್ಲ ಈ ಸೊಳ್ಳೆ ನೊಣಗಳ ಹಾವಳಿ ಸ್ವಲ್ಪ ಕಡಿಮೆ ಆಗ್ತದೆ. ಆಮೇಲೆ ಈ ಕಾಯಿಲೆ ಹರಡೋದು ಕಡಿಮೆ ಆಗ್ತದೆ. ನಿಮ್ಗೆ ತಿಳಿದಿರೋ ಹಾಗೆ ಪ್ರತಿಯೊಂದು ರಾಸುವಿಗೂ ಕೋಲಾರ ಹಾಲು ಮಹಾಮಂಡಳಿ ವತಿಯಿಂದ ಹಾಗೂ ಸರ್ಕಾರದ ವತಿಯಿಂದ ವಿಮೆ ಮಾಡಿಸೋ ಸೌಲಭ್ಯ ಇದೆ. ಪ್ರತಿಯೊಬ್ಬರೂ ಹಸು ವಿಮೆ ಮಾಡಿಸ್ಕೊಂಡಲ್ಲಿ ಹಸು ಯಾವುದೇ ರೀತಿಯ ಈ ಥರ ಕಾಯಿಲೆಗೆ ತುತ್ತಾದಲ್ಲಿ ಆ ವಿಮೆ ಮೊತ್ತದ ಹಣ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಅದು ಸಬ್ಸಿಡಿ ಅಮೌಂಟಲ್ಲಿ ವಿಮೆ ಇದೆ. 85% ಪ್ರೀಮಿಯಂ, ವಿಮೆಯ ಪ್ರೀಮಿಯಂ ಸರ್ಕಾರ ಕಟ್ಟುತ್ತೆ. ಕೇವಲ 15% ಮಾತ್ರ ರೈತರ ವಂತಿಕೆ ಇರ್ತದೆ. ಹೀಗಾಗಿ ಕೇವಲ 15% ವಂತಿಕೆ ರೈತರದ್ದು ಇರೋದ್ರಿಂದ, ತುಂಬ ಕಡಿಮೆ ಹಣ ಕಟ್ಟಬೇಕಾಗಿರೋದ್ರಿಂದ ಎಲ್ಲ ಹಸುಗಳಿಗೆ ರೈತರು ವಿಮೆ ಮಾಡಿಸಿದಲ್ಲಿ ಈ ಥರ ಕಾಯಿಲೆ ಬಂದು ಹಸು ಯಾವುದಾದ್ರೂ ಮರಣ ಹೊಂದಿದಲ್ಲಿ ಆ ವಿಮೆ ಮೊತ್ತ ಸಿಗುತ್ತೆ ಅವರಿಗೆ. ಆಮೇಲೆ ಅವರು ಆ ಮೊತ್ತದಿಂದ ಬೇರೆ ರಾಸುಗಳನ್ನ ಕೊಳ್ಳಬಹುದು. ಇನ್ನೊಂದು, ವಿಮೆ ಮಾಡಿಸದೇ ಹೋದಲ್ಲಿ ಎಕ್ಸ್ಗ್ರೇಷಿಯಾ ಸರ್ಕಾರದಿಂದ 10,000 ರೂಪಾಯಿ ಪ್ರತಿ ಹಸುಗೆ ಕೊಡೋ ಸೌಲಭ್ಯ ಇದೆ. ನೀವು ಹತ್ತಿರದ ಪಶುವೈದ್ಯರನ್ನು ಕರೆಸಿ ಅವ್ರಿಗೆ ತಿಳಿಸಿದಲ್ಲಿ ಅದಕ್ಕೆ ಆ 10,000 ಸಹಾಯಧನ ನೀಡೋದಕ್ಕೆ ಏನು ಬೇಕೋ ಸೂಕ್ತ ಕ್ರಮ ಅವರು ಕೈಗೊಂಡು ಮಾಡಿಕೊಡ್ತಾರೆ. ಈಗ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 2,41,000 ದನ ಮತ್ತು ಎಮ್ಮೆಗಳಿದಾವೆ. 2 ಲಕ್ಷ ಚಿಲ್ಲರೆ, 2,10,000 ಚಿಲ್ಲರೆ ಹಸುಗಳಿದಾವೆ. ಉಳಿದಿರೋದೆಲ್ಲ ಎಮ್ಮೆಗಳಿವೆ. ಈ ಸದ್ಯಕ್ಕೆ ನಾವು ಕೇವಲ ಹಸುಗಳಿಗೆ, ದನಗಳಿಗೆ, ಹಸು ದನ ಕರುಗಳಿಗೆ ಮಾತ್ರ ಇದು ವ್ಯಾಕ್ಸಿನ್ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ಬೆಳಗಿನ ಜಾವ 7ರಿಂದ 9 ಗಂಟೆ ಒಳಗೆ ನಾವು ಈ ಲಸಿಕೆಯನ್ನು ಮಾಡ್ತೀವಿ. ನಿಮ್ಮ ಊರ ಹತ್ರನೇ ನಮ್ಮ ಲಸಿಕೆದಾರರು ಬರ್ತಾರೆ. ಲಸಿಕೆದಾರರು ಬಂದಾಗ ಅದು ಪ್ರಾಪರ್ ನಾವು ಲಸಿಕೆಯನ್ನು ಕೋಲ್ಡ್ ಚೈನ್, ಅದು ಒಂದು ಬಾಕ್ಸಲ್ಲೇ ಅದನ್ನು ಇಟ್ಕೊಂಡು ತೊಗೊಂಬರ್ತೀವಿ ಲಸಿಕೆಯನ್ನು. ಆಮೇಲೆ ಪ್ರತಿ ರಾಸುಗೂ ಸಪ್ರೇಟ್ ಒಂದು ಸಿರಿಂಜನ್ನೇ ಬಳಸ್ತೀವಿ ನಾವು. ಒಂದು ಹಾಸಿಗೆ ರಾಸುಗೆ ಬಳಸಿದ್ದ ಸಿರಿಂಜನ್ನು ಇನ್ನೊಂದಕ್ಕೆ ಬಳಸೋದಿಲ್ಲ.
ಈ ಯಾವುದಾದ್ರೂ ಹಸುಗಳಿಗೆ ಈ ಕಾಯಿಲೆ ಕಾಣಿಸ್ಕೊಂಡಲ್ಲಿ ತಕ್ಷಣ ನೀವು ಹತ್ತಿರದ ಪಶುವೈದ್ಯರನ್ನು ಭೇಟಿಯಾಗಿ ಅದಕ್ಕೆ ಸೆಕೆಂಡ್ರಿ ಕಾಂಪ್ಲಿಕೇಶನ್ಸ್, ಬ್ಯಾಕ್ಟೀರಿಯಲ್ ಕಾಂಪ್ಲಿಕೇಶನ್ಸ್ ಆಗದೆ ಇರೋ ಥರ ಕನಿಷ್ಠ 5 ದಿನ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಜ್ವರ ಕಡಿಮೆ ಆಗೋ ಥರ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಟ್ಟರೆ ಹಸು ಪ್ರಾಣಾಪಾಯದಿಂದ ದೂರ ಆಗ್ತದೆ. ಇನ್ನೊಂದು, ಒಂದು ಹಸುವಿನಿಂದ ಇನ್ನೊಂದು ಹಸುಗೆ ಇದು ವೆಕ್ಟರ್ ಬೋರ್ನ್ ಅಂತೀವಿ, ಸೊಳ್ಳೆ ಮತ್ತು ತಿಗಣೆ ಕಚ್ಚಿ ಇದು ಸ್ಪ್ರೆಡ್ ಆಗೋಂಥ ಕಾಯಿಲೆ. ಹಾಗಾಗಿ ಕಾಯಿಲೆ ಬಂದ ಹಸುವನ್ನ ಬೇರೆ ರಾಸುಗಳಿಂದ ದೂರಪಡಿಸಿ ಆಮೇಲೆ ಸೂಕ್ತವಾದ ಈ ಸೊಳ್ಳೆ ಅಥವಾ ನೊಣಗಳು ಬರದೇ ಇರೋ ಥರ ಅದಕ್ಕೆ ಸೂಕ್ತವಾದ ಔಷಧೋಪಚಾರ ಮಾಡಬೇಕು. ಮತ್ತು ಈ ಸೊಳ್ಳೆ ಬರದೇ ಇರೋ ಥರ ಸಾಯಂಕಾಲದ ಹೊತ್ತು ಈ ಬೇವು ಸೊಪ್ಪು ಹೊಗೆ ಹಾಕೋದು, ಆ ಥರ ಮಾಡಿ ಈ ಸೊಳ್ಳೆಗಳನ್ನ ಬರೋದನ್ನು ಕಂಟ್ರೋಲ್ ಮಾಡಿದರೆ ಬೇರೆ ರಾಸುಗಳಿಗೆ ಇದನ್ನು ಹರಡೋದನ್ನು ತಪ್ಪಿಸ್ಬೋದು. ಎಲ್ಲದಕ್ಕಿಂತ ಸುಲಭ ಉಪಾಯ ಅಂದರೆ ಲಸಿಕೆ ಹಾಕಿಸ್ಕೊಂಡಲ್ಲಿ ಈ ಕಾಯಿಲೆ ಬರೋದಿಲ್ಲ. ಪ್ರತಿ ವರ್ಷಕ್ಕೆ ಒಂದು ಸಾರಿ ಈ ಕಾಯಿಲೆ ಬರದೇ ಇರೋ ಥರ ಎಲ್ಲ 3 ತಿಂಗಳ ಮೇಲ್ಪಟ್ಟ ಕರುಗಳಿಗೆ, ರಾಸುಗಳಿಗೆ, 3 ತಿಂಗಳ ಮೇಲ್ಪಟ್ಟ ಎಲ್ಲ ರಾಸುಗಳಿಗೆ ನೀವು ಲಸಿಕೆ ಹಾಕಿಸ್ಬೋದು. ಈ ಸದ್ಯಕ್ಕೆ ಎಮ್ಮೆಗಳಿಗೆ ಕೇವಲ ಆ ಊರಲ್ಲಿ ಏನಾದ್ರು ಕಾಯಿಲೆ ಕಾಣಿಸ್ಕೊಂಡಿದ್ರೆ ಮಾತ್ರ ಎಮ್ಮೆಗಳಿಗೆ ಕೊಡೋದು ಲಸಿಕೆ ಹಾಕೋ ಅವಶ್ಯಕತೆ ಇರುತ್ತೆ. ಇಲ್ಲದೇ ಇದ್ದರೆ ಎಮ್ಮೆಗಳಿಗೆ ಈ ಲಸಿಕೆ ಹಾಕೋದು ಅವಶ್ಯಕತೆ ಇರೋದಿಲ್ಲ. ಈಗ ಸದ್ಯಕ್ಕೆ ನಾವು ನಮ್ಮ ಕೋಲಾರ ಹಾಲು ಒಕ್ಕೂಟದ ವತಿಯಿಂದ ಅವರ ಜೊತೆಯಲ್ಲಿ ಈ ಲಸಿಕೆ ಹಾಕಿಸ್ತಾ ಇದ್ದೀವಿ. ಇದು ಸಂಪೂರ್ಣವಾಗಿ ಉಚಿತ ಲಸಿಕಾ ಕಾರ್ಯಕ್ರಮ. ನಾವು ಹಾಲು ಒಕ್ಕೂಟಕ್ಕೆ ಲಸಿಕೆ ಹಾಕೋ ಮೊದಲೇ ದಿನನೇ ಹಾಲು ಒಕ್ಕೂಟದ ಪ್ರತಿ ಊರಲ್ಲಿರೋ ಡೈರಿ ಅವರಿಗೆ ತಿಳಿಸಿರ್ತೀವಿ. ಬೆಳಗಿನ ಜಾವ ಬಂದು ನೀವು ನಿಮ್ಮ ರಾಸುಗಳನ್ನ ಹಿಡ್ಕೊಂಡ್ಬಂದಲ್ಲಿ ಅವಕ್ಕೆಲ್ಲವಕ್ಕೂ ಲಸಿಕೆ ಹಾಕ್ಸ್ತೀವಿ. ಕಡ್ಡಾಯವಾಗಿ ನೀವು ಲಸಿಕೆ ಹಾಕಿಸ್ಲೇಬೇಕು. ಲಸಿಕೆ ಹಾಕಿಸಿದಲ್ಲಿ ಈ ಕಾಯಿಲೆಯಿಂದ ಸಂಪೂರ್ಣವಾಗಿ ನಾವು ತಡೆಗಟ್ಟೋಕ್ಕೆ.
ತೋಟಗಾರಿಕೆ ಬೆಳೆಗಳ ಬಗ್ಗೆ ವೈಜ್ಞಾನಿಕ ಮತ್ತು ಪ್ರಾಯೋಗಿಕ ಮಾಹಿತಿ ನೀಡುವ ಉದ್ದೇಶದಿಂದ ಇತ್ತೀಚೆಗೆ ದೇವನಹಳ್ಳಿಯಲ್ಲಿ ಗ್ರಾಮೀಣ ತೋಟಗಾರಿಕೆ ಕಾರ್ಯಾನುಭವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಅತ್ಯಂತ ಉಪಯುಕ್ತವುಳ್ಳ ಈ ಕಾರ್ಯಕ್ರಮದಲ್ಲಿ ಹಲವು ರೈತರು, ವಿದ್ಯಾರ್ಥಿಗಳು ಪಾಲ್ಗೊಂಡು ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಂಡರು. ಯಶಸ್ವಿಯಾಗಿ ಪೂರ್ಣಗೊಂಡಿದ್ದ ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ವರದಿ ಇದೀಗ.
ಬೆಂಗಳೂರು ತೋಟಗಾರಿಕೆ ಇಲಾಖೆಯ ಅಪರ ನಿರ್ದೇಶಕರಾದ ಡಾ ಪ್ರಕಾಶ್ ಎಂ ಸೊಬರದ ಅವರು ತೋಟಗಾರಿಕೆಯಲ್ಲಿ ಕರ್ನಾಟಕ ಸಾಧನೆಯನ್ನು ಶ್ಲಾಘಿಸಿ ಕೃಷಿಯಲ್ಲಿನ ಅವಶ್ಯಕ ಬೆಳವಣಿಗೆ ಕುರಿತು ಮಾತನಾಡಿದರು.
ಮುಖ್ಯವಾಗಿ ಇಲ್ಲಿ ನಮ್ಮ ರೈತರಿಗೆ, ಅದರಲ್ಲೂ ಮುಖ್ಯವಾಗಿ ತೋಟಗಾರಿಕೆ ಬೆಳೆಗಳ ಬಗ್ಗೆ ಒಂದು ಹೆಚ್ಚಿನ ಅರಿವನ್ನ, ಅಂದ್ರೆ ವೈಜ್ಞಾನಿಕವಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ, ಈಗಾಗಲೇ ಇಲ್ಲಿ ಇರ್ತಕ್ಕಂಥ ರೈತರು ಬಹಳಷ್ಟು ನಮ್ಗಿಂತ ಹೆಚ್ಚು ತಿಳ್ಕೊಂಡವರಿದ್ದಾರೆ. ಮುಖ್ಯವಾಗಿ ದ್ರಾಕ್ಷಿ ಬೆಳೆಗಾರ ಇರ್ಬೋದು, ದಾಳಿಂಬೆ ಬೆಳೆಗಾರ ಇರ್ಬೋದು, ಅಥವಾ ಕಮರ್ಷಿಯಲ್ ಕಲ್ಟಿವೇಶನ್ ಮಾಡತಕ್ಕಂಥ ಈ ತರಕಾರಿ ಮತ್ತು ಹೂವಿನ ಬೆಳೆಗಾರರು. ಯಾಕಂದ್ರೆ ಅವರಿಗೆ ಇರ್ತಕ್ಕಂಥ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ. ಈಗ ಒಟ್ಟಾರೆ ನಾವು ಈ ಒಂದು ನಮ್ಮ ತೋಟಗಾರಿಕೆ ಬಗ್ಗೆ ನಮ್ಮ ದೇಶದ ಒಂದು ವಸ್ತುಸ್ಥಿತಿಯನ್ನು ನೋಡಿದಾಗ ಒಂದು ಹೆಮ್ಮೆಯ ವಿಷಯ ಅನಿಸ್ತದೆ. ಕಳೆದ 3 ವರ್ಷದಿಂದ ನಮ್ಮ ಭಾರತ ದೇಶ ಬೇರೆ ದೇಶಗಳಿಗಿಂತ ಮುಂದೋಗಿ 2ನೇ ಸ್ಥಾನದಲ್ಲಿ ನಾವಿದ್ವಿ. ತೋಟಗಾರಿಕೆ ಬೆಳೆಗಳಿಗೆ ಕ್ಷೇತ್ರ ಮತ್ತು ಉತ್ಪಾದನೆಗಳಿಗೆ ನೋಡಿದ್ರೆ ನಮ್ಮ ಭಾರತ ದೇಶ 2ನೇ ಸ್ಥಾನದಲ್ಲಿ ಇಡೀ ಜಗತ್ತಿನಲ್ಲಿ ಇದೀವಿ. ಮತ್ತು ಇಡೀ ಕರ್ನಾಟಕ ನಾವೇನಾದ್ರು ಲೆಕ್ಕ ಹಾಕಿದ್ರೆ ಕರ್ನಾಟಕ ಇಡೀ ನಮ್ಮ ಭಾರತ ದೇಶದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ನಮ್ಗೆಲ್ಲ ಮುಂಚೆ ಗೊತ್ತಿತ್ತು, ನಾವೆಲ್ಲ ಕಲಿಯುವಾಗ ಹೇಳ್ತಿದ್ರು ತೋಟಗಾರಿಕೆ ಅಂದ ತಕ್ಷಣ ಮಹಾರಾಷ್ಟ್ರ ಬಹಳ ಮುಂಚೂಣಿಯಲ್ಲಿದೆ ಅಂತ ಹೇಳ್ತಿದ್ವಿ. ಆದ್ರೆ ಇತ್ತೀಚಿನ ಕಳೆದ 3 ವರ್ಷಗಳ ನಾವು ಅಭಿವೃದ್ಧಿಯನ್ನ ಗಮನಿಸಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಇತರೆ ಯಾವುದೇ ರಾಜ್ಯಗಳಿಗಿಂತ ಮುಂದಿನ ಹಂತದಲ್ಲಿ ಬಹಳಷ್ಟು ಬಂದಿದೆ.
ಬೆಂಗಳೂರು ತೋಟಗಾರಿಕೆ ಮಹಾವಿದ್ಯಾಲಯದ ಡೀನ್ ಡಾ ಡಿಎಸ್ಕೆ ಸ್ವಾಮಿ ಅವರು ಕಾರ್ಯಕ್ರಮದ ಯಶಸ್ಸಿಗೆ ಶ್ಲಾಘಿಸಿದರು.
ಈ ಒಂದು ಕಾರ್ಯಕ್ರಮ ಬಹುಶಃ ಯಶಸ್ವಿಯಾಗಿ, ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ ಅನ್ನೋದಕ್ಕೆ ಕಾರಣ ನಮ್ಮ ಎಲ್ಲ ವಿದ್ಯಾರ್ಥಿಗಳು, ಅಂತಿಮ ವರ್ಷದ ವಿದ್ಯಾರ್ಥಿಗಳು, ಜೊತೆಗೆ ಎರಡನೇ ವರ್ಷದ ವಿದ್ಯಾರ್ಥಿಗಳು, ಹಾಗೆ ಈ ಮೂರು ಹಳ್ಳಿಯ ಗ್ರಾಮಸ್ಥರು ಸಹ ನನಗೆ ಅವರ ಸಹಕಾರದಿಂದ ಆಗಿದೆ ಅಂತ ಹೇಳ್ಬೋದು. ಬಹುಶಃ ಒಂದು ಸಣ್ಣ ಕೃಷಿ ಮೇಳದ ಅಥವಾ ತೋಟಗಾರಿಕೆ ಮೇಳದ ನೋಡಿದಷ್ಟು ಒಂದು ಅನುಭವ ಆಗ್ತಾ ಇದೆ. ಸೊ ಇದಕ್ಕೆಲ್ಲ ಕಾರಣಭೂತರು ಇಲ್ಲಿಯ ಏನು 2.5 ತಿಂಗಳಿಂದ ನೀವು ನಮ್ಮ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಏನು ಇಲ್ಲಿ ಗ್ರಾಮೀಣ ಶಿಬಿರದಲ್ಲಿ ಭಾಗವಹಿಸಿದ್ರಿ, ಇಲ್ಲಿನ ಒಂದು ರೈತರ ಒಂದು ಒಡನಾಟದಿಂದ ಅವರೊಂದು ಅತ್ಯಂತ ರಿಲೇಶನ್ಶಿಪ್, ಅವರ ಒಂದು ಸಹವಾಸದಿಂದ ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡಿದಿರಿ. ಆ ಒಂದು ಸಂಬಂಧದಿಂದನೇ ಈ ಒಂದು ಇಷ್ಟು ದೊಡ್ಡ ಯಶಸ್ವಿ ಕಾರ್ಯಕ್ರಮ ಆಗೋದಕ್ಕೆ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಎಸ್ಎಲ್ ಜಗದೀಶ್ ಅವರು ಸೇರಿದಂತೆ ಇನ್ನಿತರ ವಿಜ್ಞಾನಿಗಳು ಕಾರ್ಯಕ್ರಮದಲ್ಲಿ ಕೃಷಿಯ ಕುರಿತು ಮಾಹಿತಿ ನೀಡಿದರು.
ನಮ್ಮ GS Shivarudrappa ಅವರು ಬರೆದಂತಹ ಕವನ, ಎಲ್ಲಿ ಹೋಗುವಿರಿ ನಿಲ್ಲಿ ಮೋಡಗಳೇ ನಾಲ್ಕು ಹನಿಯ ಚೆಲ್ಲಿ, ನನ್ನೆದೆಯ ಉಸಿರು ಹಸಿರ ಉಸಿರು ಕುಗ್ಗಿದರು ಬರಲಿಲ್ಲ ಕರುಣೆ ನಿಮಗೆ. ಇದನ್ನ ಬರೆದಂತಹ GS Shivarudrappa ಅವರು ಶಿಕಾರಿಪುರ ತಾಲೂಕಿನ ಒಂದು ಇಸ್ಸೂರ್ ಅನ್ನೋ ಒಂದು ಗ್ರಾಮದಿಂದ ಬಂದಂತರು. ಅಂದ್ರೆ ಯಾಕೆ ಇದನ್ನ ಹೇಳಿದೆ ಅಂತಂದ್ರೆ, ಗ್ರಾಮದ ವಾತಾವರಣದಲ್ಲಿ ಬೆಳೆದಂತಹ ಮಕ್ಕಳಿಗೆ ಒಂದು ಕ್ರಿಯಾಶೀಲತೆ ಹೆಚ್ಚಿರುತ್ತೆ ಅನ್ನೋದಕ್ಕೆ. ಇಲ್ಲಿ ನಾವು ಎದುರುಗಡೆ ನೋಡ್ತಾ ಇದೀವಿ, ಗುಡ್ಡ ಇದೆ, ತೆಂಗಿದೆ, ಗಿಡ ಮರಗಳಿದೆ.
ನಮ್ಮ ಪ್ರಕಾಶ್ ಸರ್ ಹೇಳಿರು, ಇದೇನು ಇನ್ನು ಮುಂದೆ ಏನು ಹಳ್ಳಿಯಾಗಿ ಉಳಿಯೋದಿಲ್ಲ ಅಂತ ಹೇಳಿರು. ಆದ್ರೆ ಇದನ್ನ ನಾನು ಮುಂದುವರೆದ ಹಳ್ಳಿಯಾಗಿ ಇರ್ಲಿ ಅಂತಾನೆ ಹೇಳ್ತೀನಿ. ಈ ಹಳ್ಳಿ ಇರ್ಲೇಬೇಕು ಈಗ, ಯಾಕೆಂದ್ರೆ ಇದು ಪಟ್ಟಣ ನಗರ ಆಗಿದ್ರೆ ಇಷ್ಟೊಂದು ಜನ ಗಣ್ಯರು, ಸುತ್ತಮುತ್ತ ಹಳ್ಳಿಯ ಗಣ್ಯರು ಇಲ್ಲಿಗೆ ಸೇರ್ತಿದ್ದಿಲ್ಲ. ಹಾಗಾಗಿ ಇದು ಹಳ್ಳಿ ಇದೆ, ಇದು ಹಳ್ಳಿಯಾಗಿ ಇರ್ಲಿ ಅಂತ ನಾನು ಮೊದಲನೇ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಒಂದು ವರ್ಷಕ್ಕೆ 1000 ಜನ ಬರ್ತಾವ್ರೆ, ಔಟ್ಪುಟ್ 1000 ಜನ ಬರ್ತದೆ. ಆಮೇಲೆ ನಾನು ನಮ್ಮ ಸಿರಿಕಲ್ಚರ್ ಅವ್ರು ಮಾತಾಡ್ತಾ ಇದ್ದು, ಏನಪ್ಪ ಇದು 1000 ಜನ ಬರ್ತಾವ್ರೆ, ಇವ್ರಿಗೆಲ್ಲ ಹೆಂಗೆ ಏನ್ ಕತೆ, ನೆಕ್ಸ್ಟು ಫ್ಯೂಚರ್ ಏನು ಅಂತ ಯೋಚನೆ ಮಾಡಿದ್ರೆ, ಬಟ್ ನಮ್ಮವರು ಖಾಲಿಯಾಗಂತೂ ಯಾರೂ ಇಲ್ಲ. ಈಗ ಇಷ್ಟು ಸುಮಾರು ಎಷ್ಟು ಬ್ಯಾಚ್ಗಳು ಬಂದಿದೆ, ಯಾರೂ ಸಹ ಖಾಲಿ ಇಲ್ಲ. ಒಂದಲ್ಲ ಒಂದ್ ಕಡೆ ನಮ್ಗೆ ಆಪರ್ಚುನಿಟಿ ಇದ್ದಾವೆ. ಈಗ ಏನಂತಂದ್ರೆ ಎಂತ ಎಲ್ಲಾದ್ರೂ ಅಷ್ಟೇ, ನಮ್ಮವರಂತೂ ಎಲ್ಲಾದ್ರೂ ಸರ್ವೈವರ್ ಆಗ್ತಾರೆ. ಬ್ಯಾಂಕ್ ಹೋಗಿ ಈಗ ಇಲ್ಲೇ ದೇವನಹಳ್ಳಿ ಕೆನರಾ ಬ್ಯಾಂಕಲ್ಲಿ ನಮ್ಮ ಅಗ್ರಿಕಲ್ಚರ್ ಗ್ರಾಜುಯೇಟ್ ಅವರು ರಾಘವೇಂದ್ರ ಅಂತಿದ್ರು, ಸೀನಿಯರ್ ಮ್ಯಾನೇಜರ್ ಅವರು. ಯಾವ ಬ್ಯಾಂಕಲ್ಲಿ ಎಲ್ಲೇ ತಗೊಳ್ಳಿ ನಮ್ಮವ್ರು ಇದ್ದಾರೆ. ನಮ್ಮವ್ರಿಗಂತೂ ಸಾಕಷ್ಟು ಆಪರ್ಚುನಿಟಿ ಇದೆ. ಕಾಲೇಜಸ್ ಎಷ್ಟೇ ಆದ್ರೂ ಅಷ್ಟೇ, ಸ್ಟೂಡೆಂಟ್ಸ್ ಎಷ್ಟೇ ಹೊರಗೆ ಬಂದ್ರು ನಮ್ಮವ್ರಿಗೆ ಬಹಳಷ್ಟು ಆಪರ್ಚುನಿಟಿ ಇದೆ. ಬೇರೆದೆಲ್ಲ ಇದು ಮಾಡ್ಬೋದು, ಬಟ್ ಈ ಪ್ರೊಡಕ್ಷನ್ನು ಈಗ ಫ್ರೂಟ್ಸು ವೆಜಿಟೇಬಲ್ಸ್ನೆಲ್ಲ ಏನು ಅದನ್ನಂತೂ ಆರ್ಟಿಫಿಷಿಯಲ್ ಮಾಡೋಕ್ಕಾಗಲ್ಲ, ಬೆಳಿಲೇಬೇಕು.
ಸೊ ಅಲ್ಲಿ ಪ್ರಾರಂಭ ಬೋರ್ಗಾಂವ್ ತಾಸ್ಗಾಂವ್ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ ನನ್ನ ಒಂದು ಸಣ್ಣ ಕ್ರಾಂತಿ ಕೇವಲ 7 ವರ್ಷಗಳಲ್ಲಿ ನಾವು 60,000 ಎಕರೆಯಿಂದ 77,000ಕ್ಕೂ, ಸಾರಿ 1,70,000 ಎಕರೆಗೆ ಹೋದ್ವಿ. ಈಗ ಕರ್ನಾಟಕದಲ್ಲಂತಲ್ಲ, ಭಾರತ ದೇಶದಲ್ಲಿ ಸುಮಾರು 5,20,000 ಎಕರೆಯಲ್ಲಿ ದ್ರಾಕ್ಷಿ ಬೆಳೀತಾ ಇದೆ. ಕರ್ನಾಟಕದಲ್ಲಿ ಸುಮಾರು 80,000 ಎಕರೆ. ಸಂಪೂರ್ಣವಾಗಿ 30 ವರ್ಷದಿಂದ ರೂಟ್ ಸ್ಟಾಕ್ ಮೇಲೆ ಇದೆ. ಇದರಲ್ಲಿ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮ್ಮನೆ ಅದು ನಮ್ಮ ಸಂಶೋಧನಾ ಕೇಂದ್ರದಿಂದ ಅದು ಹೊರಗಡೆ ಹೋಗಿರೋದು ಅಂತಲ್ಲ. ಅದನ್ನ ನನ್ನ ಹೆಗಲ ಮೇಲೆ ತಗೊಂಡು ನಾನು ಹಳ್ಳಿ ಹಳ್ಳಿಗೆ ಹೋಗಿದ್ದೆ. ಹಳ್ಳಿಯವ್ರ ಜೊತೆಲಿ ಕೂತ್ಕೊಂಡು ಅದು ಕನ್ವಿನ್ಸ್ ಮಾಡಿ ಮಾಡ್ಬೋದು ಅಂತ. ಈಗ ತೋರ್ಸ ಪಕ್ಕದಲ್ಲಿರೋ ತೋಟ ಡಾಗ್ರಿ ರೂಟ್ ಸ್ಟಾಕ್ ಮೇಲೆ ಇದೆ. ಸೊ ಪಾಪ ಇವರೆಲ್ಲ ಬರೋರು, ನಾವು ಯಾರ ಮನೆಗಳಿಗೆ ಹೋಗ್ತಿರ್ಲಿಲ್ಲ. ಯಾರು ನಾನು 13 ವರ್ಷ ಯಾರ ಮನೆಗೂ ಹೋಗ್ಲಿಲ್ಲ, ಯಾವ ಹಳ್ಳಿಲ್ಲೂ.
ಗಾಂಧಿ ಕೃಷಿ ವಿಶ್ವವಿದ್ಯಾನಿಲಯ ಬಾಗಲಕೋಟೆ ಇವರು ಪ್ರತಿ ನಮ್ಮ ಹಳ್ಳಿನಲ್ಲಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ರೂಪಿಸಿದ್ದಾರೆ. 2.5 ತಿಂಗಳಿಂದ ಪ್ರತಿ ಮನೆಗೂ ಅವರು ಭೇಟಿ ಕೊಟ್ಟು ಪ್ರತಿ ತೋಟಕ್ಕೂ ಹೋಗಿ ವಿಜ್ಞಾನಿಗಳು ಕರ್ಕೊಂಡು ಹೋಗಿ ತೋಟದಲ್ಲಿ ಇದು ಮಾಡಿಕೊಂಡು ಮಣ್ಣು ಪರೀಕ್ಷೆ ಇರ್ಬೋದು, ಪ್ರತಿದಿನ ಒಂದೊಂದು ಕಾರ್ಯಕ್ರಮನ ರೂಪಿಸ್ತಾ ಇದ್ರು. ಸಂಜೆ ಒಂದು ಕಾರ್ಯಕ್ರಮನ ರೂಪಿಸಿ ಅವತ್ತಿನ ಒಂದು ಏನೇನು ಬೆಳವಣಿಗೆ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು.
ನಂತರ ಪ್ರಗತಿಪರ ಕೃಷಿಕರು, ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನು ಹಂಚಿಕೊಂಡರು.
ಇದು ಕೃಷಿ ಇಲಾಖೆ ಅಂದಿದ ತಕ್ಷಣನೇ ಎಲ್ರಿಗೂ ಏನ್ ಅರ್ಥ ಆಗುತ್ತೆ ಅಂತಂದ್ರೆ ಬೇರೆ ತೋಟ ಮಾತ್ರ ಮಾಡ್ಬೇಕು ಅಂತ. ಕೃಷಿ ಅಂತಂದ್ರೆ ದನ ಕರು ಇಲ್ದಿದ್ದು ಕೃಷಿನೇ ಅಲ್ಲ. ಯಾವುದೇ ಒಂದು ಮಾಡಿದ್ರು ಗೊಬ್ಬರ ಹಾಕಿ ಮಾಡ್ತಕ್ಕಂಥದ್ದು ಕೃಷಿ. ಇವಾಗ ಏನಾಗ್ಬಿಟ್ಟೈತೆ ಅಂತಂದ್ರೆ, ನಾನೇ ನಿನ್ನೆ ತೋಟ ಮಾಡಿಸ್ತೀನಿ, ನಮ್ ಪಕ್ಕದ ತೋಟದವನು ಟಮಾಟಕ ಮದ್ದೊಡ್ದ, ರೌಂಡ್ ಅಪ್ ಅಂದ್ಬಿಟ್ಟು ಒಂದು ಮದ್ದೈತೆ ಕಳೆನಾಶಕ ಅದು. ದಯವಿಟ್ಟು 3 ಸಲ ನೀವು ನಿಮ್ ಜಮೀನಲ್ಲಿ ಸಿಂಪರಣೆ ಮಾಡಿದ್ದೀರ ಅಂತಂದ್ರೆ ಆ ಭೂಮಿ ಶುದ್ಧ ಮಣ್ಣಾಗ್ಬಿಡ್ತದೆ, ಅದ್ರ ಫಲವತ್ತತೆನೇ ಹೋಗ್ಬಿಡ್ತೈತೆ ಭೂಮಿದು. ಅದ್ರ ಖರ್ಚು ಎಷ್ಟು? 1,500. ಅದೇ ಆಳ್ನಿಕ್ ಮಾಡಿದ್ರೆ 15,000 ಆಗ್ತದೆ ಕಳೆ ಹೊರಿಬೇಕಂತಂದ್ರೆ. ಹಳೆ ಕಾಲದಲ್ಲಿ ಯಾರಾದ್ರೂ ಏನಾದ್ರೂ ಮಾಡಿದಾರ ಅಂದ್ರೆ ಅದಕ್ಕೊಂದು ಅರ್ಥ ಇರ್ತೈತೆ. ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಟೈಮ್ ಬೇಗ ಸೇವ್ ಮಾಡ್ಬೇಕು, ಬೇಗ ಬೇಗ ಅಂದ್ರೆ ನಾವು ಅಷ್ಟೇ ಬೇಗ ಹೋಗ್ತಾ ಇರ್ತೀರಿ. ಯೂತ್ಸ್ ನಾನು ಹೇಳ್ತಾ ಇರೋದು, ದಯವಿಟ್ಟು ಇದೊಂದು ಕಿವಿಕ್ ಹಾಕೊಳ್ರಿ. ಯಾವುದೇ ಕೆಲ್ಸಕ್ಕೆ ಬೇಕಾದ್ರೂ ರಜಾ ಐತೆ, ಆಮೇಲೆ ಅದಕ್ಕಿಂತ ಬಾಸ್ ಅದು ಇದು ಅಂತ ಇರ್ತದೆ. ರೈತನೊಬ್ನೇ ಕಿಲಾಡಿ ಕಿಂಗು, ನೀನ್ ಹೆಂಗ್ ಬೇಕಾದ್ರೂ ಬದುಕ್ಬೋದು, ಆಡಿ ಬೆನ್ಸಾಗನ ಓಡಾಡು, ಎಲ್ ಬೇಕಾದ್ರೂ ಹೋಗ್ ನೀನು. ಆ ಕಾರಣಕ್ಕ ರೈತರಾಗ ಅವಕಾಶ ಇದ್ರೆ ದಯವಿಟ್ಟು ಹಿಂಜರಿಕೆ ಮಾಡ್ಬೇಡ್ರಿ.
ಮಕ್ಕಳು ಇರೋಷ್ಟು ದಿನ ನಮ್ಗೆ ಎಷ್ಟೊಂದು ಖುಷಿ ಆಯ್ತು. ನಮ್ಮ ಮಕ್ಕಳೇ ಸಂಭ್ರಮದಿಂದ ಇದ್ದಾರೇನೋ ಅಂತ ಅನಿಸ್ತಾ ಇತ್ತು. ಅವ್ರ ನೆನಪುಗಳು ಸದಾ ನಮ್ಮಲ್ಲಿ ಬಿಟ್ಟೋಗಿದ್ದಾರೆ. ಅವ್ರ ನೆನಪಿಗೋಸ್ಕರ ಅವರು ನಮ್ಗೆ ಒಂದೊಂದು ಸಸಿಗಳು ಕೊಟ್ಟಿದ್ದಾರೆ. ಆರಾರು ಸಸಿಗಳು ಅವ್ರನ್ನ ಇಟ್ಟಿದ್ದೀರಿ. ಅವ್ರ ನೆನಪು ನಮ್ಮಲ್ಲಿ ಶಾಶ್ವತವಾಗಿದೆ. ಅವರು ಮುಸ್ಸಂಜೆ ಕಾರ್ಯಕ್ರಮಗಳು ಮಾಡೋರು. ಮುಸ್ಸಂಜೆ ಕಾರ್ಯಕ್ರಮಗಳಲ್ಲಿ ಹಲವಾರು ವಿಧವಾದ ಔಷಧಿಗಳ ಬಗ್ಗೆ ಆಗಿರ್ಬೋದು, ಮುಂಜಾಗ್ರತೆಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ.
ನಾವು ಗ್ರಾಮೀಣ ಭಾಗಕ್ಕೆ ಹೊಸದಲ್ಲಿ ಆಗಿಲ್ದಂಗೆ ಇರ್ಬೋದು, ಆದ್ರೆ ಈ ಗ್ರಾಮ ಮತ್ತೆ ಇಲ್ಲಿರ್ತಕ್ಕಂಥ ವಾಣಿಜ್ಯ ಬೆಳೆಗಳು ದಾಳಿಂಬೆ, ದ್ರಾಕ್ಷಿ ಇವೆಲ್ಲ ಬಹಳ ಹೊಸದಾಗಿದ್ವು ನಮ್ಗೆ. ಮೊದಲನೇಗ್ ಬಂದಾಗ ನಾವು ಅಣ್ಣ ನಿಮ್ ಸೆಂಟ್ ಸ್ಮೆಲ್ ಇದು ಅಂತ ಕೇಳಿದ್ರೆ, ಅಲ್ಲ ಕಣಪ್ಪ ಬೆಂಗಳೂರು ಬ್ಲೂ ದ್ರಾಕ್ಷಿ ಸ್ಮೆಲ್ ಅನ್ನೋರು. ಅಷ್ಟು ದ್ರಾಕ್ಷಿ ಬಗ್ಗೆ ನಮ್ಗೆ ನಾಲೆಡ್ಜ್ ಕಡಿಮೆ ಇತ್ತು. ಈ ದ್ರಾಕ್ಷಿ ನೋಡಿ ಕಂಡಿಡಿಯೋದು ಸಹ ನಮಗೆ ಕಷ್ಟ ಆಗ್ತಿತ್ತು, ಇದು ಯಾವ್ದು ವೆರೈಟಿ ಅಂತ. ಆದ್ರೆ ಇಲ್ಲಿಂದ ವಾಪಸ್ ಹೋಗ್ಬೇಕಾದ್ರೆ ಹೇಳ್ತಿದ್ದೀನಿ, ಇಲ್ಲಿ ಮಾಡ್ತಿರೋ ಪ್ರತಿಯೊಂದು ಟ್ರೈನಿಂಗ್ ಪ್ರೋಗ್ರಾಮ್, ಟ್ರೈನಿಂಗ್ ಹೆಂಗ್ ಮಾಡ್ತಿದ್ದಾರೆ, ಪ್ರೂನಿಂಗ್ ಹೆಂಗ್ ಮಾಡ್ತಿದ್ದಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಳಗಡೆ ಒಂದ್ ಧೈರ್ಯ ಇದೆ, ನಾನು ಸಹ ನನ್ನ ಹೊಲದಲ್ಲಿ ಹೋಗಿ ದಾಳಿಂಬೆ ದ್ರಾಕ್ಷಿ ಬೆಳಿಬೋದು ಅಂತ.
ಇಲ್ಲಿ ನಾವು 3 ವರ್ಷ ಏನ್ ಓದಿರ್ತೀವೋ ಆ ಪ್ರತಿಯೊಂದ್ ಸಬ್ಜೆಕ್ಟ್ ಮೇಲೂ ನಮ್ ಒಂದ್ ಒಂದ್ ಸ್ಟಾಲ್ ಹಾಕಿದೀವಿ. ಆ ಸ್ಟಾಲ್ ಅಲ್ಲಿ 4 ಜನ ಸ್ಟೂಡೆಂಟ್ಸ್ ಇದ್ದೀವಿ ನಾವೆಲ್ಲರೂ. ನಾವ್ ಏನ್ ಓದಿರ್ತೀವೋ ಅದ್ರದ್ದೇನೆ ಎಲ್ಲ ನಾವು ರೆಪ್ರೆಸೆಂಟೇಶನ್ ಇದೆ ಇಲ್ಲಿ. ನೀವ್ ನೋಡ್ಬೋದು, ಇಲ್ಲಿ ಎಲ್ಲಾ ಕಡೆನೂ ಇದೆ. ಮತ್ತೆ ಅದು ಕ್ರಾಪ್ ಮ್ಯೂಸಿಯಂ ಅಂತ ಮಾಡಿರ್ತೀವಿ. ನಾವಿಲ್ಲಿ ಬಂದವಾಗ ಇಲ್ಲಿ ಏನ್ ಬೆಳೆ ಇದೆ ಅಥವಾ ಇನ್ನೇನ್ ಬೆಳಿಬೋದು ಅಂತ ಇಲ್ಲಿ ಕ್ರಾಪ್ ಮ್ಯೂಸಿಯಂ ಅಂತ ಮಾಡಿರ್ತೀವಿ. ಅದನ್ನು ಸಹ ನೀವು ಇಲ್ಲಿ ನೋಡ್ಬೋದು. ಮತ್ತೆ ಬೇರೆ ಬೇರೆ ಕಂಪನಿ ಅಂದ್ರೆ ನಮ್ಮ ಕೃಷಿಗೆ ಸಂಬಂಧಪಟ್ಟಂತ ಯಾವ್ದ್ಯಾವ್ದ್ ಕಂಪನಿ ಇದೆಯೋ ಆ ಕಂಪನಿಯವ್ರು ಸಹ ಇಲ್ಲಿ ಸ್ಟಾಲ್ ಹಾಕೊಂಡಿರ್ತಾರೆ. ನಮ್ಗೆ ಏನೇ ಹೆಚ್ಚಿನ ಮಾಹಿತಿ ಬೇಕಿದ್ರೂನು ಇಲ್ಲ ನಮ್ಮನ್ ಸಂಪರ್ಕಿಸಬಹುದು, ಇಲ್ಲ ನಿಮ್ಗೆ ಏನಾದ್ರೂ ಕೃಷಿಗ್ ಸಂಬಂಧಪಟ್ಟಂಗೆ ಏನಾದ್ರೂ ಬೇಕು ಅಂತ ಅಂದ್ರೆ ಇಲ್ಲಿ ಆ ಕಂಪನಿಯವರೇ ಬಂದಿರೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ ನೀವು ಈ ರಾವೆ ಎಕ್ಸಿಬಿಷನ್ ಪ್ರೋಗ್ರಾಮ್ ಅಟೆಂಡ್ ಮಾಡೋದ್ರಿಂದ.
ಹೀಗೆ ಉಪಯುಕ್ತ ಮಾಹಿತಿ ಆಧಾರಿತ ಗ್ರಾಮೀಣ ತೋಟಗಾರಿಕೆ ಕಾರ್ಯಾನುಭವ ಕಾರ್ಯಕ್ರಮ ರೈತರು ಮತ್ತು ವಿದ್ಯಾರ್ಥಿಗಳ ಭಾಗವಹಿಸುವಿಕೆಯಿಂದ ಯಶಸ್ವಿಯಾಗಿ ಜರುಗಿತು. ಮುಂಗಾರು ಹಂಗಾಮಿನಲ್ಲಿ ಉತ್ತಮ ಬೆಳೆ ಪಡೆಯುವ ಆಶಯ ಹೊಂದಿರುವ ರೈತರು ಭೂಮಿ ಸಿದ್ಧತೆ, ಗೊಬ್ಬರಗಳ ಆಯ್ಕೆ, ಗುಣಮಟ್ಟದ ಬೀಜಗಳು ಸೇರಿದಂತೆ ಬೆಳೆ ಪದ್ಧತಿಗಳೆಡೆಯೂ ಗಮನಹರಿಸಬೇಕಾಗುತ್ತದೆ. ಇದಕ್ಕೆ ಮುಂಗಾರು ಮುನ್ಸೂಚನೆ ಕುರಿತು ತಿಳಿದುಕೊಳ್ಳುವುದು ಅತಿ ಮುಖ್ಯವಾಗಿದ್ದು, ಈ ಬಗ್ಗೆ ತಜ್ಞರು ಮಾಹಿತಿ ನೀಡುವುದು ಹೀಗೆ.
ರೈತ ಬಾಂಧವರೇ, ಈ ಮುಂಗಾರು ಮುನ್ಸೂಚನೆಯನ್ನು, ಮುಂಗಾರು ಕಾಲ ಅಂತಂದರೆ ನಮಗೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಿನಲ್ಲಿ ಬೀಳ್ತಕ್ಕಂಥ ಮಳೆಯ ಸನ್ನಿವೇಶ. ರೈತ ಬಾಂಧವರೇ, ಭಾರತ ಹವಾಮಾನ ಇಲಾಖೆಯ ಮಾನದಂಡದ ಪ್ರಕಾರ ಈ ವರ್ಷ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾದಂಥ ಮಳೆಯಾಗುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಿನಲ್ಲಿ ಬೀಳ್ತಕ್ಕಂಥ ಮುಂಗಾರು ಮಳೆಯ ಅವಧಿನಲ್ಲಿ ನಮಗೆ ವಾಡಿಕೆ ಮಳೆ ಏನು ಬೀಳ್ತಾ ಇತ್ತೋ ವಾಡಿಕೆ ಮಳೆಗಿಂತ 6% ರಿಂದ 10% ಅಷ್ಟು ಹೆಚ್ಚುವರಿ ಮಳೆ ಬರ್ತಕ್ಕಂಥ ಸೂಚನೆಯನ್ನು ಈಗಾಗಲೇ ನೀಡಲಾಗಿದೆ. ಈಗ ನಾವು ಜೂನ್ ಕೊನೆಯ ಭಾಗದಲ್ಲಿದ್ದೀವಿ. ಈಗ ಆಲ್ರೆಡಿ ಜೂನ್ ತಿಂಗಳಿನ ಮಳೆಯನ್ನು ನಾವು ಅವಲೋಕಿಸೋದಾದರೆ ರಾಜ್ಯದ ಬಹುತೇಕ ಪ್ರದೇಶದಲ್ಲಿ 50%ಕ್ಕಿಂತ ಹೆಚ್ಚುವರಿ ಮಳೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಈಗ ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಜೂನ್ ತಿಂಗಳಿನಲ್ಲಿ ಉತ್ತಮವಾದಂಥ ಮಳೆ ಆದ ನಂತರ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಿನಲ್ಲೂ ಕೂಡ, ಜುಲೈ ತಿಂಗಳಿನಲ್ಲೂ ಕೂಡ ವಾಡಿಕೆಗಿಂತ ಹೆಚ್ಚುವರಿ ಮಳೆ ಆಗುವಂಥ ಮುನ್ಸೂಚನೆ ಈಗಾಗಲೇ ಲಭ್ಯವಾಗಿದೆ. ಮತ್ತು ಆಗಸ್ಟ್ ತಿಂಗಳಿನಲ್ಲಿ ಒಂದು ಬಾರಿ ಅಥವಾ ಒಂದೆರಡು ಬಾರಿ 8ರಿಂದ 10 ದಿವಸ ಮಳೆ ಇಲ್ಲದೆ ಇರತಕ್ಕಂಥ ಸನ್ನಿವೇಶ ಬಂದ್ರೂ ಕೂಡ ಒಟ್ಟಾರೆ ಮಳೆಯ ಪ್ರಮಾಣ ಆಗಸ್ಟ್ ತಿಂಗಳಿನಲ್ಲೂ ಕೂಡ ವಾಡಿಕೆಗಿಂತ ಹೆಚ್ಚಿನ ಮಳೆ ಇರತಕ್ಕಂಥದ್ದು ಮುನ್ಸೂಚನೆ ಇದೆ. ಮತ್ತು ಆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಉತ್ತಮವಾದ ಮಳೆ ಆಗುತ್ತೆ ಅಂತಕ್ಕಂಥ ಸೂಚನೆ ಇರೋದ್ ನಿಟ್ಟಿನಲ್ಲಿ ಈ ಒಂದು ವರ್ಷದಲ್ಲಿ ಕಳೆದ ವರ್ಷದ ಅಸ್ಥಿರ ಕೃಷಿ ಸನ್ನಿವೇಶದಿಂದ ಹೊರಬಂದು ನಮ್ಮ ಕೃಷಿಯನ್ನು ಸುಸ್ಥಿರಗೊಳಿಸಬೇಕಾದ್ರೆ ಸೂಕ್ತವಾದ ಬೆಳೆ ಪದ್ಧತಿಯನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸೂಕ್ತವಾದ ಬೆಳೆ ಪದ್ಧತಿಗಳು ಅಂದರೆ ನಾವು ಏಕದಳ ಬೆಳೆಗಳಲ್ಲಿ ಬರೋದಾದರೆ ನಮ್ಮಲ್ಲಿ ಈ ಸಂದರ್ಭದಲ್ಲಿ ಮುಸುಕಿನ ಜೋಳವನ್ನು ಬಿತ್ತನೆ ಮಾಡಲಿಕ್ಕೆ ಸೂಕ್ತವಾಗಿದೆ. ಮುಸುಕಿನ ಜೋಳವನ್ನು ಈ ಸಂದರ್ಭದಲ್ಲಿ ಬಿತ್ತನೆ ಮಾಡ್ಬೋದು. ದ್ವಿದಳ ಜಾತಿಗೆ ಸೇರಿದಂಥ ಬೆಳೆಗಳಲ್ಲಿ ಬಿತ್ತನೆ ಮಾಡೋದಾದರೆ ನಾವು ತೊಗರಿಯನ್ನು ಬಿತ್ತನೆ ಮಾಡಲಿಕ್ಕೆ ಈ ಒಂದು ಕಾಲ ಪ್ರಸಕ್ತವಾಗಿದೆ. ಇನ್ನು ಎಣ್ಣೆ ಕಾಳಿನ ಬೆಳೆನಲ್ಲಿ ನಾವು ಬಿತ್ತನೆಯನ್ನು ಮಾಡೋದಾದರೆ ನಮಗೆ ಈ ಸಂದರ್ಭದಲ್ಲಿ ಅಲ್ಲನ್ನು ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಜುಲೈ ತಿಂಗಳಿನಲ್ಲಿ ನಾನು ಬಿತ್ತನೆ ಮಾಡ್ತೀವಿ ಅಂತಂದರೆ ದಕ್ಷಿಣ ಕರ್ನಾಟಕ ಭಾಗದ ಬಹುತೇಕ ಜಿಲ್ಲೆಗಳಲ್ಲಿ ರಾಗಿ ಒಂದು ಪ್ರಮುಖವಾದಂಥ ಬೆಳೆ. ರಾಗಿಯನ್ನು ರೈತ ಬಾಂಧವರು ತಮಗೆ ಆಹಾರಕ್ಕಲ್ಲದೆ ದನಕರುಗಳಿಗೆ ಮೇವುಗೋಸ್ಕರ ಕೂಡ ನಾವು ರಾಗಿಯನ್ನು ಬೆಳೀತಕ್ಕಂಥದ್ದು ಪ್ರಚಲಿತ. ಆ ನಿಟ್ಟಿನಲ್ಲಿ ರಾಗಿಯನ್ನು ನಾವು ಜುಲೈ ತಿಂಗಳಿನಲ್ಲಿ ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಜುಲೈ ತಿಂಗಳಿನಲ್ಲಿ ರಾಗಿಯನ್ನು ಬಿತ್ತನೆ ಮಾಡೋದೇ ಆದರೆ ರೈತ ಬಾಂಧವರು ದೀರ್ಘಾವಧಿ ತಳಿಗಳನ್ನು ಬಿತ್ತನೆ ಮಾಡ್ತಕ್ಕಂಥದ್ದು ಸೂಕ್ತ. ದೀರ್ಘಾವಧಿ ತಳಿಗಳು ಅಂದರೆ ಸುಮಾರು 4ರಿಂದ 4.5 ತಿಂಗಳಿನಲ್ಲಿ ಕಟಾವಿಗೆ ಬರುವಂಥ ದೀರ್ಘಾವಧಿ ತಳಿಗಳಾದಂಥ MR1 ಅಥವಾ MR6 ಅಂತಕ್ಕಂಥ ತಳಿಯನ್ನು ನಾವು ಜುಲೈ ತಿಂಗಳಿನ ಪ್ರಾರಂಭದಲ್ಲಿ ಅಥವಾ ಜುಲೈ ತಿಂಗಳ ಕೊನೆ ಭಾಗದವರೆಗೂ ಕೂಡ ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಅದನ್ನು ಹೊರತುಪಡಿಸಿ, ರಾಗಿಯನ್ನು ಹೊರತುಪಡಿಸಿ ಜುಲೈ ಪ್ರಾರಂಭದಲ್ಲಿ ಬಿತ್ತನೆ ಮಾಡ್ಬೋದಂಥ ಇತರೆ ಬೆಳೆಗಳು ಅಂತಂದರೆ ಒಂದು ಮುಸ್ಕಿನ ಜೋಳ ಕೂಡ ಜುಲೈ ಪ್ರಾರಂಭದಲ್ಲಿ ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆನಂತರ ನೆಲಗಡಲೆಯನ್ನು ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಜುಲೈ ಪ್ರಾರಂಭದಲ್ಲಿ ತೊಗರಿ ಬೆಳೆಯನ್ನು ಕೂಡ ನಾವು ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆಗಸ್ಟ್ ತಿಂಗಳಿನಲ್ಲಿ ಬಿತ್ತನೆ ಮಾಡೋದಾದರೆ ಬಿತ್ತನೆ ಮಾಡ್ಬೋದಾದಂಥ ಪ್ರಮುಖ ಬೆಳೆಗಳು ಅಂತಂದರೆ ರಾಗಿಯನ್ನು ಬಿತ್ತತಕ್ಕಂಥ ರೈತರಾದರೆ ಆಗಸ್ಟ್ ಪ್ರಾರಂಭದಲ್ಲಿ ಬಿತ್ತನೆ ಮಾಡೋದಾದರೆ ಮಧ್ಯಮಾವಧಿ ತಳಿಗಳನ್ನು ಬಿತ್ತನೆ ಮಾಡ್ತಕ್ಕಂಥದ್ದು ಸೂಕ್ತ. ಮಧ್ಯಮಾವಧಿ ತಳಿಗಳು ಅಂತಂದರೆ ನಮಗೆ ಪ್ರಮುಖವಾಗಿ 3.5ರಿಂದ 3ರಿಂದ 3.5 ತಿಂಗಳಲ್ಲಿ, 3.5 3.75 ತಿಂಗಳಲ್ಲಿ ಕಟಾವು ಬರ್ತಕ್ಕಂಥ ತಳಿಗಳಾಗಿರ್ತವೆ. ಈ ತಳಿಗಳಲ್ಲಿ ಪ್ರಮುಖವಾಗಿ ಹೇಳೋದಾದರೆ KMR 301, KMR 322, ML 365, HR 911, ML 365 ಮತ್ತು GPU 28 ಈ ಥರದ ತಳಿಗಳನ್ನು ನಾವು ಆಗಸ್ಟ್ ಪ್ರಾರಂಭದಲ್ಲಿ ಬಿತ್ತನೆ ಮಾಡ್ತಕ್ಕಂಥದ್ದು ಸೂಕ್ತ ಆಗುತ್ತೆ. ರೈತ ಬಾಂಧವರು ಸಿರಿಧಾನ್ಯಗಳನ್ನು ಬಳಸುವಂಥ ನಿಟ್ಟಿನಲ್ಲಿದ್ದರೆ ಅವರು ಈ ಒಂದು ಬೆಳೆಗಳನ್ನು ಬಿತ್ತನೆ ಮಾಡಲಿಕ್ಕೆ ಆಗಸ್ಟ್ನಲ್ಲಿ ಮನಸ್ಸು ಮಾಡ್ಬೋದು. ಅದನ್ನು ಹೊರತುಪಡಿಸಿ ದ್ವಿದಳ ಜಾತಿಗೆ ಸೇರಿದಂಥ ಬೆಳೆಗಳಲ್ಲಿ ಬಿತ್ತನೆ ಮಾಡೋದಾದರೆ ನಮ್ಗೆ ಅವರೆ, ಅಲಸಂದೆ ಮತ್ತು ಹುರುಳಿ ಬೆಳೆಯನ್ನು ನಾವು ಆಗಸ್ಟ್ ತಿಂಗಳಿನಲ್ಲಿ ಬಿತ್ತನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮುಂದುವರೆದು ಎಣ್ಣೆ ಕಾಳಿನ ಬೆಳೆಯನ್ನು ಬೆಳೀತಕ್ಕಂಥ ರೈತ ಬಾಂಧವರಾದರೆ ಆಗಸ್ಟ್ ತಿಂಗಳಿನಲ್ಲಿ ಬಿತ್ತನೆ ಮಾಡಲಿಕ್ಕೆ ಸೂಕ್ತವಾದಂಥ ಎಣ್ಣೆ ಕಾಳುಗಳು ಅಂದರೆ ಒಂದು ಉಚ್ಚೆಳ್ಳು, ಒಂದೊಂದು ಸೂರ್ಯಕಾಂತಿ, ಮತ್ತು ಸೋಯಾ ಅವರೆ. ಸೊ ಈ ಬೆಳೆಗಳನ್ನು ನಾವು ಆಗಸ್ಟ್ ತಿಂಗಳಿನಲ್ಲಿ ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಮುಂದುವರೆದು ನಾನು ಆಗಸ್ಟಲ್ಲಿ ಬಿತ್ತನೆ ಮಾಡೋದಿಲ್ಲ, ಸೆಪ್ಟೆಂಬರ್ ತಿಂಗಳಿನ ಪ್ರಾರಂಭದಲ್ಲಿ ನಾನು ಬಿತ್ತನೆ ಮಾಡ್ತೀನಿ ಅಂತಕ್ಕಂಥ ರೈತ ಬಾಂಧವರಾದರೆ ಒಂದು ಸೂರ್ಯಕಾಂತಿಯನ್ನು ಬಿತ್ತನೆ ಮಾಡ್ಕೋಬೋದು, ಎಣ್ಣೆ ಕಾಳಿಗೋಸ್ಕರ ಬೆಳೆಯೋದಾದರೆ ಉಚ್ಚೆಳ್ಳನ್ನು ಬಿತ್ತನೆ ಮಾಡ್ಕೋಬೋದು, ಹುರುಳಿಯನ್ನು ಬಿತ್ತನೆ ಮಾಡಿದ್ರೆ ಆ ಕಾಲಕ್ಕೆ ಹೆಚ್ಚು ಪ್ರಶಸ್ತವಾಗಿ ಬರುತ್ತೆ. ನಾವು ನೀರಾವರಿ ಪ್ರದೇಶದಲ್ಲಿ ಬೆಳಿಬೋದಾದಂಥ ಪ್ರಮುಖವಾದಂಥ ಬೆಳೆಗಳು ಅಂತಂದರೆ ಈಗ ನಾವು ಕಾವೇರಿ ಅಚ್ಚುಕಟ್ಟದಲ್ಲಿ ಕಬ್ಬು ಮತ್ತು ಭತ್ತ ಅಂತಕ್ಕಂಥದ್ದು ವಾಡಿಕೆ ಇರತಕ್ಕಂಥ ಬೆಳೆ. ಈ ವರ್ಷದ ಮುಂಗಾರು ಮುನ್ಸೂಚನೆ ಉತ್ತಮವಾಗಿರೋ ನಿಟ್ಟಿನಲ್ಲಿ ಡ್ಯಾಮ್ಗೂ ಕೂಡ ನೀರು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಜುಲೈ ಮತ್ತು ಆಗಸ್ಟ್ ತಿಂಗಳಿನಲ್ಲಿ ಭತ್ತವನ್ನು ಬಿತ್ತನೆ ಮಾಡಲಿಕ್ಕೆ ನಾವು ಯೋಚನೆ ಮಾಡ್ಬೋದಾಗಿದೆ. ಇನ್ನು ಕಬ್ಬನ್ನು ಬಿತ್ತನೆ ಮಾಡ್ತಕ್ಕಂಥ ರೈತರು ಕಬ್ಬು ಹೋದ ವರ್ಷ ಈಗ ಆಲ್ರೆಡಿ ಕಟಾವು ಈಗ ಹೋದ ವರ್ಷದ ಬೆಳೆನಲ್ಲಿ ಯಾವ ರೈತ ಬಾಂಧವರು ಕಬ್ಬನ್ನು ಉಳಿಸ್ಕೊಂಡಿದ್ದಾರೋ ಅವರು ಈ ವರ್ಷದ ಕಟಾವಾದ ನಂತರ ಕೂಳೆ ಬೆಳೆಯನ್ನು ಮಾಡೋದಕ್ಕೆ ಒತ್ತನ್ನು ಕೊಡ್ಬೋದು. ಜೊತೆಗೆ ಹೊಸದಾಗಿ ನಾಟಿ ಮಾಡ್ತಕ್ಕಂಥ ರೈತ ಬಾಂಧವರು ನಾವು ಜೂನ್ ಜುಲೈ ತಿಂಗಳಿನಲ್ಲಿ ಕಬ್ಬನ್ನು ಬಿತ್ತನೆ ಮಾಡಲಿಕ್ಕೆ ಸೂಕ್ತ ಆಗುತ್ತೆ. ಅದನ್ನು ಬಿಟ್ಟರೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲೂ ಕೂಡ ನಾವು ಕಬ್ಬನ್ನು ಬಿತ್ತನೆ ಮಾಡ್ತಕ್ಕಂಥದ್ದು ಸೂಕ್ತ ಆಗುತ್ತೆ. ಸೊ ಈ ರೀತಿಯಲ್ಲಿ ಮಳೆ ಆಶ್ರಿತ ಪ್ರದೇಶದಲ್ಲಿ ಮತ್ತು ನೀರಾವರಿನಲ್ಲಿ ಈ ವರ್ಷದ ಮುನ್ಸೂಚನೆ, ಮಳೆಯ ಮುನ್ಸೂಚನೆ ಚೆನ್ನಾಗಿರೋದ್ರಿಂದ, ಉತ್ತಮವಾಗಿರೋದ್ರಿಂದ ರೈತ ಬಾಂಧವರು ನಮ್ಮಲ್ಲಿ ವಾಡಿಕೆಗೆ ಬರ್ತಕ್ಕಂಥ ಬೆಳೆ ಪದ್ಧತಿಗಳನ್ನು ಅನುಸರಿಸುವುದರ ಮುಖಾಂತರ ಕೃಷಿಯಲ್ಲಿ ಸುಸ್ಥಿರತೆಯನ್ನು ಹೊಂದಬೇಕಾಗುತ್ತೆ.
ತಜ್ಞರ ಸೂಚನೆ ಮೇರೆಗೆ ಮಳೆಯಾಶ್ರಿತ ಮತ್ತು ನೀರಾವರಿ ಪ್ರದೇಶಕ್ಕೆ ಅನುಗುಣವಾಗಿ ಬೆಳೆ ಪದ್ಧತಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದು ಒಳಿತು. ಮಾತ್ರವಲ್ಲ, ಮಿಶ್ರ ಬೆಳೆಗಳನ್ನು ಕೈಗೊಳ್ಳುವುದರಿಂದ ರೈತರು ಕೃಷಿಯಲ್ಲಿ ಸುಸ್ಥಿರತೆಯನ್ನು ಕಾಪಾಡಿಕೊಳ್ಳಬಹುದು.
ಒಂದಲ್ಲ ಒಂದು ಬೆಳೆಗಳಲ್ಲಿ ಹೆಚ್ಚಿನ ಆದಾಯ ಪಡೆಯಬಹುದಾದ ಮುಖ್ಯ ಕೃಷಿ ಪದ್ಧತಿ ಎಂದರೆ ಮಿಶ್ರ ಬೆಳೆ ಪದ್ಧತಿ. ತುಮಕೂರಿನ ಪ್ರಗತಿಪರ ಕೃಷಿಕ ಸಿದ್ದಲಿಂಗಪ್ಪ ಅವರು 2 ಎಕರೆ ಜಮೀನನ್ನು ಹೊಂದಿದ್ದು ಮಿಶ್ರ ಬೆಳೆಯನ್ನು ಕೈಗೊಂಡಿದ್ದಾರೆ. ಅಡಿಕೆ, ತೆಂಗು, ಬಾಳೆ, ತರಕಾರಿ, ಹಣ್ಣುಗಳು, ಹೂವುಗಳನ್ನು ಬೆಳೆಯುತ್ತಿದ್ದು ಶಿಫಾರಿತ ಪ್ರಮಾಣದಲ್ಲಿ ಹಂತ ಹಂತವಾಗಿ ಗೊಬ್ಬರವನ್ನು ಒದಗಿಸುತ್ತಿದ್ದಾರೆ. ಸಿದ್ದಲಿಂಗಪ್ಪ ಅವರು ಮಿಶ್ರ ಬೆಳೆಗಳಲ್ಲಿ ಬಟನ್ಸ್ ಹೂವಿನ ಕೃಷಿಯನ್ನು ಕೈಗೊಂಡಿದ್ದಾರೆ.
ಮತ್ತು ನಮ್ಮದು 2 ಎಕರೆ ಜಮೀನಿದೆ. ಮತ್ತು ಇದು ಅಡಿಕೆ, ತೆಂಗು, ಬಾಳೆ, ಹೂವು, ಮತ್ತು ತರಕಾರಿಯಲ್ಲಿ ಹುಳ್ಳಿಕಾಯಿ ಮತ್ತು ಬದನೆಕಾಯಿ ಇವೆಲ್ಲ ಬೆಳಿತೀವಿ. ಬೆಳೆದು ಇದಕ್ಕೆಲ್ಲನ ಗೊಬ್ಬರಗಳು ಒಂದು ಸ್ವಲ್ಪ ಕೋಳಿ ಗೊಬ್ಬರಗಳು ಜಾಸ್ತಿ ಉಪಯೋಗಿಸ್ತೀವಿ ಕೀಳು ಬೆಳೆಗೆ. ಮತ್ತು ಅಡಿಕೆಗೆಲ್ಲನ ದನಿನ ಗೊಬ್ಬರ ಬಳಸ್ತೀವಿ. ಮತ್ತು ನೋಡ್ರಿ, ಇವಾಗ ಈ ಬೆಳೆ ಬಂದಿದೆ ಇಷ್ಟು ಮಟ್ಟಕ್ಕೆ, ಇದನ್ನು ನಾವು ಕಿತ್ತು ಮಾರ್ಕೆಟ್ಗೆ ಹಾಕ್ತೀವಿ. ಮತ್ತು 200ರಿಂದ 300 ರೂಪಾಯಿ ತನಕ ಕೆಜಿ ಹೋಗ್ತಾ ಇದೆ ಬಟಾನ್ಸು. ಈ ಥರ ಎಲ್ಲ ಇದೆ. ಅದೇ ಫಸ್ಟು ಕೋಳಿ ಗೊಬ್ಬರ ಹೊಡಿಬೇಕು. ಆಮೇಲೆ ಚೆನ್ನಾಗಿ ಒಂದು 3 ಥರ ಟ್ಯಾಕ್ಟ್ರಿಗೆ ಉಳ್ಬೇಕು. ಉತ್ತಿದ್ದಾದಮೇಲೆ ರೋಟ್ರಿ ಹೊಡಿಬೇಕು, ಅದು ಸಮ ಬರಬೇಕು ನೆಲ ಎಲ್ಲ. ಸಮ ಬಂದಮೇಲೆ ಅದಕ್ಕೆ ಒಂದು ಬದ ಹೊಡೆಯೋಕ್ಕೇ ಒಂದು ಮಿಷನ್ ಮಾಡ್ಕೊಂಡಿದ್ವಿ. ಬದ ಹೊಡಿತೀವಿ. ಬದ ಹೊಡೆದಿದ್ದಾದಮೇಲೆ ಮಂಚು ಪೇಪರ್ ಹಾಕಿ ಸೈಡೆಲ್ಲ ಮಣ್ಣು ಮುಚ್ಕೊಂಬತ್ತೀವಿ. ಅದಾದಮೇಲೆ ಒಂದು ಡಬ್ಬಕ್ಕೆ ಬೆಂಕಿ ಹಾಕ್ಕೊಂಡು ಹೋಲ್ ಮಾಡ್ಕೊಂಡು ಹೋಗ್ತೀವಿ. ಮಂಚಿನ ಪೇಪರ್ ಹೋಲ್ ಮಾಡ್ಕೊಂಡೋಗಿ ಒಂದದ ನೀರು ಬಿಡ್ತೀವಿ. ನೀರು ಬಿಟ್ಟಿದ್ದಾದಮೇಲೆ ಒಂದು ದಿನ ಬಿಟ್ಟು ಬೀಜ ಉಣ್ತೀವಿ. ಏನು ಹುಳ್ಳಿ ಬೀಜನ. ಹುಳ್ಳಿ ಬೀಜ ಹುಟ್ಟಿದ್ದಾದಮೇಲೆ ತಿರ್ಗಾ ನೀರು ಬಿಡ್ತೀವಿ. ಇದು ಬಟಾನ್ಸು ಹಿಂಗೆ ನೇರವಾಗಿ ಎಳಿತೀವಿ. ಮತ್ತು ಸಮೂಹಕ್ಕೆ ರೋಟ್ರಿ ಹೊಡೆದು ಬಟಾನ್ಸಿಗೆ ಅದಾದಮೇಲೆ ಡ್ರಿಪ್ ಹಾಕಿ, ಆ ಡ್ರಿಪ್ಪನ್ನು ಎರಡಡಿಗೆ ಒಂದು ಡ್ರಿಪ್ ಹಾಕಿ ಅದಕ್ಕೆ ಇದು ಬೇಸಾಯ ಮಾಡ್ಕೊಂಬರ್ತಿರ್ತೀವಿ. 10 ಗುಂಟೆಗೆ ಕನಿಷ್ಠ ಅಂದರೂ ಈಗ ಒಂದು ಡ್ರಿಪ್ಪು ಮತ್ತು ಗೊಬ್ಬರ ಮತ್ತು ಈ ಉಳೋದು
ಹಾಂ.
ಇದೆಲ್ಲ ಸೇರಿ ಮತ್ತು ಒಂದು 10,000 ರೂಪಾಯಿ ಖರ್ಚು ಬಂದಿರುತ್ತೆ.
ಹ್ಮ್ ಹ್ಮ್.
ಖರ್ಚು ಬಂದರೆ ಇದು ಒಂದು 300-400 ರೂಪಾಯಿ ಸಿಕ್ಕಿರೆ 1 ಲಕ್ಷದವರೆಗೂ 10 ಗುಂಟೆವರೆಗೆ ದುಡ್ಡು ಸಿಗುತ್ತೆ.
ಹ್ಮ್.
ಅಲಂಕಾರಿಕ ಹೂವಾಗಿ ಹೆಚ್ಚು ಪ್ರಸಿದ್ಧಿ ಹೊಂದಿರುವ ಬಟನ್ಸ್ ಹೂವಿಗೆ ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೇಡಿಕೆ ಇರುವುದರಿಂದ ಇತರೆ ರೈತರು ಪರ್ಯಾಯವಾಗಿಯಾದರೂ ಈ ಕೃಷಿಯನ್ನು ಕೈಗೊಳ್ಳಬಹುದು. ಕೃಷಿಯಲ್ಲಿ ಲಾಭ ನಷ್ಟ ಸಂಭವಿಸುವುದು ಸಾಮಾನ್ಯ ಪ್ರಕ್ರಿಯೆ. ಹಾಗಾಗಿ ಮಿಶ್ರ ಬೆಳೆ ಪದ್ಧತಿಯು ರೈತರಿಗೆ ಆದಾಯ ಸರಿದೂಗಿಸಬಹುದಲ್ಲದೆ ರೈತರು ತಮ್ಮ ಆರ್ಥಿಕತೆಯಲ್ಲಿ ಏಳಿಗೆಯನ್ನೂ ಸಾಧಿಸಬಹುದು.
ಪ್ರತಿ ಅಪಾಯದಿಂದ ಹೊರಬ.